ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಅನ್ಕೊಂತೀನಿ. ನಾನಂತೂ ಆರಾಮಿದ್ದೀನಿ, ನೀವು ಆರಾಮಿದಿರಿ. ಇವತ್ತೇನಪ್ಪ ವಿಷಯ ಅಂತಂದ್ರೆ, ಟಗರುಗಳಿಗೆ ಕೊಂಬು ನೋವು ಆದಾಗ ಯಾವ ಔಷಧ ಹಾಕಿದ್ರೆ ವಾಸಿ ಆಕತಿ ಮತ್ತು ಆರಾಮಾಕತಿ ಅಂತೇಳಿ ಈ ವಿಡಿಯೋ ಮಾಡಕತ್ತೇನೆ ರೀ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಎಲ್ಲ ಸ್ಕಿಪ್ ಮಾಡಬೇಡ್ರಿ. ಮತ್ತು ನಾ ಮಾಡುವಂಥ ವಿಡಿಯೋಗಳು ನಿಮಗೊಂದು ಅರ್ಥ ಆಕತಿ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದಾನ ಹಂಗೆ ನೋಡಕತ್ತೀರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಮಾಡುವಂಥ ವಿಡಿಯೋಗಳು ನಿಮ್ಗೊಂದು ಇಷ್ಟ ಆದರೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಅಂತಿರಲಿ. ಈಗೇನಪ್ಪ ಅಂತಂದ್ರೆ, ನಾವು ಭಾಳ ದಿನ ಆದಮೇಲೆ ಒಂದು ವಿಡಿಯೋ ಮಾಡಕತ್ತೇನೆ ರೀ. ಯಾಕಂದ್ರೆ ಸ್ವಲ್ಪ ಕಣ್ಣು ನೋವಾಗಿತ್ತು, ಹಾಗಾಗಿ ವಿಡಿಯೋ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಒಂದು ಸ್ವಲ್ಪ ಬಿಜಿನೂ ಇದ್ವಿ ನಾವು, ಹಾಗಾಗಿ. ಈಗೇನಪ್ಪ ಅಂತಂದ್ರೆ, ನಾ ಹೇಳ್ದಂಗೆ ಮೊದಲೇ ಟಗರು ಕೊಂಬು ನೋವಾದಾಗ ಔಷಧ ಯಾಕೆ ಹಾಕ್ಬೇಕು, ಯಾವಾಗ ಹಾಕಬೇಕು ಮತ್ತು ಯಾವ್ದು ಹಾಕಿದ್ರೆ ಆರಾಮಾಕತಿ ಬೇಗ ಅಂಥೇಳಿ ಒಂದು ವಿಡಿಯೋ ಮಾಡತ್ತೇನೆ ರೀ. ಈಗೇನಪ್ಪ ಅಂತಂದ್ರೆ ನೋಡ್ರಿ, ಈ ಥರ ಕೊಂಬುಗಳು ನೋವಾದಾಗ ಕೋಡಿಗೆ ನೋಡಿರಿ, ಈ ಜಾಗದಾಗ ನೋವು ಆಕ್ಕವ್ರಿ. ಹಾಂ ನೋಡ್ರಿ, ಈ ಜಾಗದಾಗ ಅವು ಹೊಡೆದಾಡ್ಕೊಂಡಾಗಲಿ, ಗೂಟಕ್ಕೆಲ್ಲ ತಾಕೊಂಡಾಗಲಿ, ಮತ್ತು ಎಲ್ಲಾರು ತಿಕ್ಕಿಸ್ಕೊಂಡಾದ್ರೂ ಅವಕ್ಕೆ ಕೊಂಬು ನೋವು ಆಕ್ಕವ್ರಿ. ಅಂದ್ರೆ ರಕ್ತ ಬರ್ತಾವೆ. ನಾನು ಸ್ಕ್ರೀನ್ ಮೇಲೆ ತೋರಿಸ್ತೇನೆ ನೋಡಿರಿ. ಈ ಥರ ನೋವು ಆದಾಗ ಯಾವ್ದು ಔಷಧ ಹಾಕ್ಬೇಕಂತೇಳಿ ನಿಮ್ಗೆ ತಿಳಿಸ್ಕೊಡ್ತೇನೆ ರೀ. ಮತ್ತೇನಪ್ಪ ಅಂತಂದ್ರೆ, ಅದಕ್ಕೆ ಇನ್ನೊಂದು ಔಷಧ ಯಾವುದಪ್ಪ ಅಂತಂದ್ರೆ, ಮನೆ ಒಳಗೆ ಆಯುರ್ವೇದಿಕ್ ಪ್ಯೂರ್ ಅರ್ಶಿಣ. ನಿಮ್ಮ ಮನೆ ಒಳಗೆ ಅರ್ಶಿಣ ಬೇರೆ ಇತ್ತಂದ್ರೆ ಆದ ಪೌಡ್ರ್, ಪ್ಯೂರ್ ಅರ್ಶಿಣ ಪೌಡ್ರ್, ಪ್ಯೂರ್ ಅರ್ಶಿಣ ಪೌಡ್ರ್ ಮತ್ತು ಎಣ್ಣೆ, ಅಡುಗೆ ಹಾಕೋ ಎಣ್ಣೆ ಎರಡೂ ಮಿಕ್ಸ್ ಮಾಡಿ ಸ್ವಲ್ಪ ಹಾಕಿದ್ರೆ, ಅಂದ್ರೆ ಫ್ರೆಶ್ ಆಗಿದ್ದಾಗ ಅದು ನೋವಾದಾಗ ರಕ್ತ ಬಂದು ಏನಿರ್ತೈತಲ್ಲ ಆ ಟೈಮ್ನಾಗ ಈ ಅರ್ಶಿಣದ ಪೌಡ್ರ್, ಅಂದ್ರೆ ಪ್ಯೂರ್ ಆಗಿರೋ ಅರ್ಶಿಣ ಪೌಡ್ರ್ ಮತ್ತು ಅಡುಗೆ ಹಾಕೋ ಎಣ್ಣೆ ಇವೆರಡೂ ಮಿಕ್ಸ್ ಮಾಡಿ ಸ್ವಲ್ಪ ಹಾಕಿದ್ರೆ ಸ್ವಲ್ಪ ಏನಪ್ಪ ಅಂತಂದ್ರೆ ನೊಣ ಕುಂದ್ರೋದಿಲ್ಲ ರೀ. ನೊಣ ಕುಂತ ಅಂತಂದ್ರೆ ಮತ್ತು ಅದು ಅವಕ್ಕೆ ಹುಳ ಹಾಕೋ ಚಾನ್ಸಸ್ ಇರ್ತೈತಿ. ಅದಕ್ಕೇನಪ್ಪ ಅಂದ್ರೆ ಇದು ಆಗ ರಕ್ತ ಬಂದ ತಕ್ಷಣ ಅವಾಗ ಹಿಂಗೆ ಅರ್ಶಿಣ ಪುಡಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಹಾಕಿದ್ರೆ ಬೇಗ ಸ್ವಲ್ಪ ಆರಾಮಾಕತಿ. ಮತ್ತು ಇನ್ನೊಂದಪ್ಪ ಏನಂದ್ರೆ ಆಯುರ್ವೇದಿಕ್ ಔಷಧಿ ಐತಿ, ನಾ ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತೇನೆ ನೋಡಿರಿ.
ಈ ಥರ ಔಷಧ ಐತಿ. ಅದು ಹಾಕಿದ್ರಲ್ಲಿ ಒಂದು ನೀವು ಹತ್ರದಾಗ ನಿಮ್ಮ ಹತ್ರ ಸ್ಟಾಕ್ ಇದ್ರೆ ಆಗ ಹೊಡ್ರಿ. ಸ್ವಲ್ಪ ಬಿಟ್ಟು ಸ್ಟಾಕ್ ಇಲ್ಲಪ್ಪ, ನೀವು ಮಾರ್ಕೆಟಿಗೆ ಹೋಗಿ ತರ್ಬೇಕು, ಅಂಗಡಿಗೆ ಹೋಗಿ ತರ್ಬೇಕು ಅಂತಂದಾಗ ಸ್ವಲ್ಪ ಒಂದು ದಿನ ಲೇಟ್ ಆಗ್ತೈತಿ. ಅವಾಗ ಏನಪ್ಪ ಅಂದ್ರೆ ನೀವು ಈ ಅಷ್ಟರೊಳಗೆ ಈ ಎಣ್ಣೆ ಹಾಕಿ, ಅರ್ಶಿಣ ಪುಡಿ ಎಣ್ಣೆ ಹಾಕಿ ಆನಂತರ ಈ ಸ್ಪ್ರೇ ಹೊಡೆದ್ರೆ ಸ್ವಲ್ಪ ಬೇಗ ಆರಾಮಾಕತಿ. ಮತ್ತೇನಪ್ಪ ಅಂದ್ರೆ ನೊಣ ಕುಂದ್ರದಂಗೆ ನೀವು ನೋಡ್ಕೊಂಡ್ರೆ ಆ ನೋವು ಕೊಂಬು ನೋವು ಆಗಿರ್ತಲ್ಲ ಆ ಜಾಗದಾಗ ನೊಣ ಕುಂದ್ರದಂಗೆ ಏನಿರ್ತೈತಲ್ಲ ಸ್ವಲ್ಪ ಹುಷಾರಾಗಿಂದ ಅದನ್ನು ಇದು ಮಾಡ್ಬೇಕು. ಯಾಕಂತಂದ್ರೆ ನೊಣ ಕುಂತಪ್ಪ ಅಂದ್ರೆ ಹುಳ ಆಗಿಬಿಡ್ತೈತೆ ರೀ. ಕಡೆಗೆ ಹುಳ ಆತಂತಂದ್ರೆ ಭಾಳ ಕಷ್ಟ, ಕುರಿ ಚಾನ್ಸ್ ಕಡಿಮೆ ಬದುಕೋದು. ಅದಕ್ಕೇನಪ್ಪ ಅಂತಂದ್ರೆ ನೊಣ ಕುಂದ್ರದಂಗೆ ಮೊದಲ ಅದಕ್ಕೆ ನಾ ಹೇಳ್ದಂಗೆ ಎಣ್ಣೆ ಅರ್ಶಿಣ ಪುಡಿ, ಪ್ಯೂರ್ ಅರ್ಶಿಣ ಪುಡಿ ಇದ್ರಂತೂ ಭಾಳ ಚಲೋ ರೀ. ಯಾಕಂದ್ರೆ ನಿಮ್ಮ ಮನೆ ಒಳಗೆ ಪ್ಯೂರ್ ಅರ್ಶಿಣ ಪುಡಿ ಇದ್ರೆ ಅದನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಭಾಳ ಚಲೋ. ನೀವು ಮತ್ತು ಮಾರ್ಕೆಟ್ನಾಗ ಪಾಕೆಟ್ನಾಗ ಅದು ಪ್ಯೂರ್ ಅರ್ಶಿಣ ಪುಡಿ ಇರೋಲ್ಲ, ಅದು ಸ್ವಲ್ಪ ಅದಕ್ಕೆ ಇದಕ್ಕೆ ಏನೇನೋ ಮಿಕ್ಸ್ ಮಾಡಿರ್ತಾರೆ, ಅದೇ ಇರಲಿ. ಮತ್ತು ಅದಕ್ಕೇನಪ್ಪ ಅಂತಂದ್ರೆ ಈ ಪೌಡ್ರ್ ನಾನು ಹೇಳ್ದಂಗೆ ತೋರ್ಸ್ದಂಗೆ ಈ ಸ್ಪ್ರೇ ಏನೈತಲ್ಲ ಆ ಕೊಂಬು ನೋವಾದಾಗ ಒಂದು ಎರಡು ದಿನ ಮೂರು ದಿನ ಹಂಗೆ ಕಂಟಿನ್ಯೂ ಆಗಿ ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ಒಂದು ಎರಡು ಮೂರು ಸಾರಿ ಇದು ಎರಡು ಮೂರು ದಿನ ಹಿಂಗೆ ಸ್ಪ್ರೇ ಮಾಡಿದರೆ ಬೇಗ ಆರಾಮಾಕತ್ತೆ ಅಂತೇಳಿ ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದ.